ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತಾ, ಕಳೆದ ವಿಡಿಯೋದಲ್ಲಿ ಬೇಸಿಗೆ ರಜೆ ಮಕ್ಕಳು ಹೇಗೆ ಖುಷಿಯಾಗಿರಬಹುದು ಅನ್ನೋದನ್ನ ನನಗೆ ತಿಳಿದ ಮಟ್ಟಿಗೆ ತಿಳಿಸಿದ್ದೀನಿ. ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಸೊ ಈ ವಿಡಿಯೋದಲ್ಲಿ ಕೂಡ ಅದರ ಮುಂದುವರಿದ ಭಾಗ, ಅಂದ್ರೆ 60 ದಿನ ಅಂತೂ ಮಕ್ಳಿಗೆ ರಜಾ ಇದ್ದೇ ಇರುತ್ತೆ, 2 ಮಂತ್ಸ್ ಅಂದ್ರೂನು ಮಕ್ಕಳಿಗೆ ಸರಳವಾಗಿ ಕಲಿಸಬಹುದಾದಂತ ಒಂದಿಷ್ಟು ಶ್ಲೋಕಗಳನ್ನ ನಾನು ಇವತ್ ನಿಮ್ಗೆ ಶೇರ್ ಮಾಡ್ಕೊಂತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ 60 ದಿನದಲ್ಲಿ ಅನ್ನ ಹೇಳಿದ್ರೆ ಒಂದಿಷ್ಟು ವೊಕ್ಯಾಬುಲರಿ ಅಂತ ಹೇಳಿದ್ರೆ ಹೊಸ ಹೊಸ ಪದಗಳನ್ನ ಮಕ್ಕಳಿಗೆ ದಿನಕ್ಕೆ ಒಂದೇ ಹೇಗೆ ಹೇಳ್ಕೊಡ್ಬಹುದು, ಕನ್ನಡ, ಇಂಗ್ಲಿಷ್, ಹಿಂದಿ ಸುಲಭವಾಗಿ. ಹಾಗೆ 60 ದಿನದಲ್ಲಿ 60 ದಿನಕ್ಕಾಗುವಷ್ಟು ಏನ್ ಹೇಳ್ತಾರೆ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್, ಅದನ್ನು ಹೇಗೆ ಹೇಳ್ಕೊಡ್ಬಹುದು ಅನ್ನೋದನ್ನ ಒನ್ ಬೈ ಒನ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮೊದ್ಲಿಗೆ ನಾವು ಮಕ್ಕಳಿಗೆ ಕಲಿಸಲೇಬೇಕಾದಂತ ಒಂದಿಷ್ಟು ಶ್ಲೋಕಗಳ ಪಟ್ಟಿ ಇದೆ. ನಾನು ಸಂಪೂರ್ಣವಾಗಿ ಪೂರ್ತಿ ಶ್ಲೋಕವನ್ನ ಹೇಳ್ಕೊಡೋದಕ್ಕಾಗೋದಿಲ್ಲ, ಹೇಗೆ ಹೇಳ್ಕೊಡ್ಬಹುದು ಅನ್ನೋದನ್ನ ಕೆಲವು ಪಿಕ್ ಮಾಡ್ಕೊಂಡಿದೀನಿ, ಅದನ್ನ ಹೇಳ್ತೀನಿ. ಅಷ್ಟೇ ಅಲ್ಲದೇನೆ ನಿಮ್ಗೆ ಏನಾದ್ರೂ ನಿಮ್ ಮಕ್ಳಿಗೆ ಶ್ಲೋಕ ಕಲಿಸ್ಬೇಕು, ಇಲ್ಲ ನನ್ ಮಕ್ಳಿಗೂ ಶ್ಲೋಕದ ಅಭ್ಯಾಸ ಮಾಡಿಸ್ಬೇಕು ಅನ್ನೋರ್ಗೆ ಒಂದು ಬುಕ್ ರೆಫರ್ ಮಾಡ್ತೀನಿ. ಆ ಬುಕ್ ಅಲ್ಲಿ ಅರ್ಥ ಸಮೇತ ನಿಮ್ಗೆ ಆ ವಿವರಣೆ ಸಿಗತ್ತೆ. ಯಾಕಂದ್ರೆ ನಾನೇ ಪೂರ್ತಿ ಹೇಳೋದಕ್ಕೆ ಆಗೋದಿಲ್ಲ ಸಮಯದ ಅಭಾವದಿಂದಾಗಿ. ನೀವು ಅದನ್ನ ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನ ಟಿಕ್ ಮಾಡ್ಕೊಂಡು ಹೇಳ್ಕೊಡಿ. ಹೇಗೆ ಹೇಳ್ಕೊಡ್ಬೇಕು ಅನ್ನೋದು ಕೂಡ ಮುಖ್ಯ ಆಗತ್ತೆ. ಏನೋ ಸುಮ್ನೆ ಮಕ್ಳಿಗೆ ಶ್ಲೋಕ ಹೇಳ್ಕೊಡೋದಕ್ಕೆ ಸಾಧ್ಯ ಇಲ್ಲ. ಮಕ್ಳಿಗೆ ಚಿತ್ರ ತೋರಿಸಿ ಅದನ್ನ ಅರ್ಥಪೂರ್ಣವಾಗಿ ಅರ್ಥ ಸಹಿತ ವಿವರಣೆ ಅಂತಾರಲ್ಲ ಕೊಟ್ಟಾಗ ಮಕ್ಳು ಖಂಡಿತ ಕಲಿತಾರೆ. ಓಕೆ, ನೀವು ಕೇಳ್ಬಹುದು, ಇದ್ರಿಂದ ಏನಾಗುತ್ತೆ ಮೇಡಮ್, ಶ್ಲೋಕ ಯಾಕೆ ಕಲಿಬೇಕು ಅಂತ. ಎಲ್ರಿಗೂ ಗೊತ್ತು, ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್, ನಮ್ಮ ದೇವ್ರ ಬಗ್ಗೆ ನಮ್ಗೆ ಅದ್ ತಿಳ್ಕೊಂಡಿರ್ಬೇಕಾಗತ್ತೆ. ಇದ್ರಿಂದ ಮಕ್ಕಳ ಸ್ಮರಣ ಶಕ್ತಿ ಜಾಸ್ತಿ ಆಗತ್ತೆ, ಅವರ ಒಂದು ಕಾನ್ಸಂಟ್ರೇಷನ್, ಏಕಾಗ್ರತೆ ಜಾಸ್ತಿ ಆಗತ್ತೆ. ಹಾಗೆಯೇ ಅವರ ಒಂದು ಉಚ್ಚಾರಣೆ ಅಂತ ಹೇಳಿದ್ರೆ ಕೆಲವು ಮಕ್ಕಳಿಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಆ ತರ ಇರೋ ಮಕ್ಕಳಿಗೆ ಈ ತರ ಶ್ಲೋಕಗಳನ್ನ ಕ್ರಮೇಣ ಹೇಳಿಸ್ತಾ ಹೇಳಿಸ್ತಾ ಅವರ ಒಂದು ಸ್ಪಷ್ಟತೆ ಜಾಸ್ತಿ ಆಗತ್ತೆ. ಓಕೆನಾ? ಈಗ ಸ್ಟಾರ್ಟ್ ಮಾಡೋಣ ಒಂದಿಷ್ಟು ಶ್ಲೋಕಗಳು. ಓಕೆ, ಆ ಬುಕ್ಕಿನ ವಿವರಣೆನ ನಾನು ಕೊನೆಯಲ್ಲಿ ಕೊಡ್ತೀನಿ. ಮೊದಲನೆಯ ಶ್ಲೋಕ, ನಾವು ಎದ್ದ ತಕ್ಷಣ, ಹಾಸಿಗೆಯಿಂದ ಎದ್ದ ತಕ್ಷಣ ಹೇಳ್ಕೊಡ್ಬೇಕಾದಂತ ಶ್ಲೋಕ. ಹಾಸಿಗೆಯಿಂದ ಎದ್ದ ತಕ್ಷಣ ನಾವು ಕೈಯನ್ನ, ಎರಡು ಕೈಯನ್ನ ಉಜ್ಬಿಟ್ಟು ನಾವು ಎರಡು ಹಸ್ತಗಳನ್ನ ಜೋಡಿಸಿ ಹೇಳುವಂತದ್ದು. ಇದು ಎಲ್ರಿಗೂ ಗೊತ್ತು, ಗೊತ್ತಿಲ್ಲ ಅಂದ್ರೆ ಹೇಳುವ ಮೆಥಡ್ ಅಲ್ಲಿ ಹೇಳಿ, ಓಕೆನಾ? ಕರಾಗ್ರೆ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರ ಮೂಲೆ ಸ್ಥಿತ ಗೌರಿ, ಪ್ರಭಾತೆ ಕರದರ್ಶನಂ. ಇದ್ರ ಅರ್ಥವನ್ನು ಕೂಡ ನಾವು ಮಕ್ಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಇದ್ರ ಅರ್ಥವನ್ನ ನೋಡೋಣ.
ಬೆಳಿಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ 3 ಜನ ಮಾತೆಯರನ್ನ ಸ್ಮರಿಸಬೇಕು. ಹಸ್ತದ ಮೇಲಿನ ತುದಿಯಲ್ಲಿ ಸಂಪತ್ತನ್ನು ಕೊಡುವ ಲಕ್ಷ್ಮೀದೇವಿ, ಹಸ್ತದ ಮಧ್ಯದಲ್ಲಿ ವಿದ್ಯೆ ಕೊಡುವ ಸರಸ್ವತಿ, ಹಸ್ತದ ಬುಡದಲ್ಲಿ ಅನ್ನ ಕೊಡುವ ಗೌರಿದೇವಿ ಎಂದರೆ ಅನ್ನಪೂರ್ಣೆಯನ್ನ ನಾವು ಸ್ಮರಿಸಬೇಕು. ಓಕೆ, ಎರಡನೆಯ sloka ಅಂತ ಹೇಳಿದ್ರೆ ನಾವು ಎದ್ದ ತಕ್ಷಣ ಈ sloka ಹೇಳಿದ್ರೆ ಪಾದವನ್ನ ಅಂದ್ರೆ ಭೂಮಿಯನ್ನ ಸ್ಪರ್ಶಿಸಿ ಹೇಳುವಂತಹ sloka ಯಾವುದು ಅಂತ ನೋಡೋಣ. ಸಮುದ್ರ ವಸನೇ ದೇವಿ ಪರ್ವತ ಸ್ತನ ಮಂಡಿತೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದ ಸ್ಪರ್ಶಂ ಕ್ಷಮಸ್ವಮೇ. ಅಂದ್ರೆ ಇದರ ಅರ್ಥ, 7 ಸಮುದ್ರಗಳನ್ನ ವಸ್ತ್ರವನ್ನಾಗಿ ಮಾಡಿಕೊಂಡು ಪರ್ವತಗಳನ್ನು ಸ್ತನಗಳನ್ನಾಗಿ ಮಾಡಿಕೊಂಡು ವಿಷ್ಣು ಪತ್ನಿಯಾಗಿರುವ ನಿನ್ನ ಪವಿತ್ರ ಪಾದಗಳಿಗೆ ನಮಸ್ಕರಿಸುತ್ತೇನೆ ಮತ್ತು ಸ್ಪರ್ಶಿಸಲು ಕ್ಷಮೆ ಕೇಳುತ್ತೇನೆ ಎಂದು ನಾವು ಈ ಭೂಮಿಯನ್ನ ಸ್ಪರ್ಶಿಸಿ ಹೇಳ್ಬೇಕಾಗತ್ತೆ. ಓಕೆ, ಮೂರನೇ sloka ನೋಡೋಣ. ಬೆಳಿಗ್ಗೆ ಎದ್ದ ತಕ್ಷಣದ sloka ಆಯ್ತು, ಹಾಗೆ ನಾವು ಭೂಮಿಯನ್ನ ಸ್ಪರ್ಶಿಸುವಾಗ ಹೇಳುವಂತ sloka ಆಯ್ತು. ಈಗ ನಾವು ಸ್ನಾನ ಮಾಡುವಾಗ ನೀರನ್ನ ಮುಟ್ಟಿ ನಮಸ್ಕರಿಸುವಂತ sloka ಯಾವುದು ಅಂತ ನೋಡೋಣ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಪವಿತ್ರವಾದ ಗಂಗೆ, ಯಮುನೆ, ಗೋದಾವರಿ, ನರ್ಮದಾ ಮತ್ತು ಕಾವೇರಿ ನದಿಗಳೇ, ನಾನು ಸ್ನಾನ ಮಾಡುತ್ತಿರುವ ಈ ನೀರಿನಲ್ಲಿ ನಿಮ್ಮ ಸಾನ್ನಿಧ್ಯವಿರಲಿ ಅಂತ ಹೇಳಿ ನಮಸ್ಕರಿಸಿ ಸ್ನಾನವನ್ನ ಮಾಡ್ಬೇಕಾಗತ್ತೆ. ಹಾಗೆ ನಾವು ಊಟ ಅಥವಾ ತಿಂಡಿಯನ್ನ ತಿನ್ನುವಾಗ ಅಲ್ಲೂ ಕೂಡ ಒಂದು ದೇವರ ಸ್ಮರಣೆ ಅಗತ್ಯ. ಅಲ್ಲಿ ಅನ್ನಪೂರ್ಣೆಯನ್ನ ಸ್ಮರಿಸುವಂತಹ ಒಂದು sloka. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಅಂದ್ರೆ ಅನ್ನಪೂರ್ಣೆಯನ್ನು ಸ್ಮರಿಸುತ್ತಾ ಅನ್ನವನ್ನ ನಮ್ಮ ಕಣ್ಣಿಗೆ ಹೊತ್ಕೊಂಡು ಮೊದಲ ತುತ್ತನ್ನ ತಿನ್ಬೇಕಾಗತ್ತೆ. ಈ ಹೊಟ್ಟೆ ಹಸಿವನ್ನ ನೀಗಿಸುವಂತಹ ಶಕ್ತಿ ಇರುವಂತ ಅನ್ನಪೂರ್ಣೆಯನ್ನ ಸ್ಮರಿಸಿಕೊಂಡು ಅನ್ನವನ್ನ ಸಂತೃಪ್ತಿಯಿಂದ ತಿನ್ಬೇಕಾಗತ್ತೆ. ಹಾಗೆ ಅದನ್ನ ಪೋಲ್ ಮಾಡೋದನ್ನ, ವೇಸ್ಟ್ ಮಾಡೋದನ್ನ ನಿಲ್ಲಿಸ್ಬೇಕಾಗತ್ತೆ. ಇದನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಓಕೆ, ಹಾಗೆ ನೆಕ್ಸ್ಟ್ ತಗೊಂಡ್ರೆ ನಾವು ಗುರುಗಳನ್ನ ನೆನ್ಪ್ ಮಾಡ್ಕೊಳ್ಳೇಬೇಕಾಗತ್ತೆ. ಪ್ರತಿ ಸಾರಿ ನಮ್ಮ ಪುಸ್ತಕವನ್ನ ತೆರೆಯೋ ಮೊದಲು ಸರಸ್ವತಿನ ಹೇಗೆ ನೆನ್ಪು ಮಾಡ್ಕೊಂತೀವೋ ಹಾಗೆ ನಮಗೆ ವಿದ್ಯೆ ಬುದ್ಧಿ ಕಲ್ಪಿಸುವಂತಹ ಗುರುಗಳನ್ನ ನಾವು ಕೂಡ ಎಣಿಸ್ಕೋಬೇಕಾಗತ್ತೆ. ಆ ಶ್ಲೋಕವನ್ನ ನೋಡೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮನಿಗೆ ಸಮಾನ, ಗುರು ವಿಷ್ಣುವಿಗೆ ಸಮಾನ, ಗುರು ಸಾಕ್ಷಾತ್ ಶಿವನಿಗೆ ಸಮಾನ.
ಈ ಒಂದು ಅಂಶವನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡೋಣ. ಆಗ ಆ ವಿದ್ಯೆ ಅನ್ನೋದು ತುಂಬಾ ಬೇಗ ತಲೆಗೆ ಹತ್ತುತ್ತೆ ಅಂತಾರಲ್ಲ. ಗುರುವಿನಲ್ಲಿ ಮೊದಲು ಗೌರವ ಇರ್ಬೇಕು, ಗುರುವನನ್ನ ಮನ್ಸಿನಲ್ಲಿ ಸ್ಮರಿಸ್ಕೋಬೇಕು. ಆಗ ಅವ್ರು ಮಾಡುವಂತ ಪಾಠಗಳು ಕೂಡ ನಮ್ಗೆ ಬೇಗ ಅರ್ಥ ಆಗುತ್ತೆ. ಗುರುಗಳ ಬಗ್ಗೆ ತಾತ್ಸಾರ ಇದ್ದಾಗ ಯಾವುದೇ ಪಾಠ ನಮ್ಮ ತಲೆ ಮೆದುಳನ್ನ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಸಾರಿ ಮಕ್ಳು ನಾವು ಈ ಎಲ್ಲ ಶ್ಲೋಕಗಳನ್ನ ಹೇಳ್ಕೊಡ್ಬೇಕಾಗತ್ತೆ. ಹಾಗೆ ಈಗ ಮುಂದಿನ ಶ್ಲೋಕವನ್ನ ನೋಡೋಣ. ವಿದ್ಯೆಗೆ ಅಧಿಪತಿಯಾದಂತಹ ಗಣೇಶ ಹಾಗೆ ಸರಸ್ವತಿಯ ಶ್ಲೋಕವನ್ನ ನೋಡೋಣ. ಸರಸ್ವತಿಯ ಶ್ಲೋಕ: ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಮ್ಗೆ ಸರಸ್ವತಿ ಒಲಿದ್ರೆ ಮಾತ್ರ ಲಕ್ಷ್ಮಿ ಕೂಡ ನಮ್ಮ ಸನಿಹ ಬರ್ಲಿಕ್ಕೆ ಹತ್ರ ಆಗತ್ತೆ. ಸರಸ್ವತಿ ಇರೋ ಕಡೆ ಲಕ್ಷ್ಮಿ ಬರ್ತಾಳೆ, ಆದ್ರೆ ಲಕ್ಷ್ಮಿ ಇರೋ ಕಡೆ ಎಲ್ಲಾ ಕಡೆಯಲ್ಲೂ ಕೂಡ ಸರಸ್ವತಿ ಇರೋದಕ್ಕೆ ಸಾಧ್ಯವಿಲ್ಲ. ಲಕ್ಷ್ಮಿ ಸರಸ್ವತಿ ಇದ್ದಾಗ ಇನ್ನು ಅದು ಯಶಸ್ಸಿನ ಜೀವನ ಆಗತ್ತೆ. ಈಗ ಗಣೇಶನ ಶ್ಲೋಕವನ್ನ ನೋಡೋಣ. ವಿಘ್ನ ನಿವಾರಕ ಗಣೇಶನನ್ನ ನಾವು ಸ್ಮರಿಸಲೇಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಪ್ರತಿ ಒಂದು ಕೆಲಸದ ಆರಂಭದಲ್ಲಿ ನಾವು ವಿಘ್ನ ನಿವಾರಕ ಗಣೇಶನನ್ನ ಸ್ಮರಿಸ್ತೀವಿ. ಆ sloka ಇದಾಗಿತ್ತು. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಪೀಠ ಮುತ್ತಿನುಂಡೆ ಹೊನ್ನಗಂಟೆ ಇಂತಿಯೊಪ್ಪುವ ಶ್ರೀ ಸಿದ್ಧಿ ವಿನಾಯಕ ದೇವರ ಪಾದಕ್ಕೆ 21 ನಮಸ್ಕಾರಗಳು. ಹಾಗೆ ಮುಂದಿನದು sloka ಗಣೇಶನದೇ. ಓಂ ಗಜಾನನಂ ಭೂತ ಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶ್ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಎಷ್ಟೊಂದು ಅರ್ಥಪೂರ್ಣವಾದ ಶ್ಲೋಕಗಳು. ಇದರ ಅರ್ಥವನ್ನ ನೀವು ಮಕ್ಕಳಿಗೆ ತಿಳಿಸಿ ಶ್ಲೋಕವನ್ನ ಹೇಳ್ಕೊಡಿ. ರಾಮನನ್ನ ಸ್ಮರಿಸುವಂತಹ sloka: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ದೇವಿ sloka: ಸರ್ವ ಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಹಾಗೆ ಹತ್ತು ಹಲವು ಶ್ಲೋಕಗಳೇನು ನಾನು ಹೇಳಿರೋದು ಜಸ್ಟ್ ಸ್ವಲ್ಪ ಶ್ಲೋಕವನ್ನ ಹೇಳಿದ್ದೀನಿ. ನೀವು ಆ ಬುಕ್ಕನ್ನ ಪರ್ಚೇಸ್ ಮಾಡಿ, ಶ್ಲೋಕಗಳ ಬುಕ್ಕನ್ನ ಪರ್ಚೇಸ್ ಮಾಡಿ ಮಕ್ಕಳಿಗೆ ಸರಳವಾಗಿ ನಿಮ್ಗೆ ಯಾವ ದೇವ್ರ ಇಷ್ಟನೋ, ನಿಮ್ಗೆ ಯಾವ, ಇವೆಲ್ಲವೂ ಬೇಸಿಕ್ ಶ್ಲೋಕಗಳು, ಅಂದ್ರೆ ಎಲ್ರೂ ಕಲಿಬೇಕಾಗಿರೋದು. ಹಾಗೆ ನಿಮ್ಮ ಮಕ್ಳಿಗೆ ಯಾವ ಶ್ಲೋಕವನ್ನ ಹೇಳ್ಕೊಡ್ಬೇಕನ್ಸುತ್ತೆ ಅನ್ನೋದನ್ನ ನೆನ್ಪ್ ಮಾಡ್ಕೊಂಡು ಬರ್ಕೊಂಡು ನೀವು ಕಲ್ತು ನಿಮ್ಮ ಮಕ್ಳಿಗೆ ಹೇಳ್ಕೊಡಿ. ದಯವಿಟ್ಟು ನಮ್ಮ ಸಂಸ್ಕೃತಿ, ನಮ್ಮ ಒಂದು ಏನ್ ಹೇಳ್ತಾರೆ, ಕಲ್ಚರ್ ಅನ್ನ ನಾವು ಉಳಿಸೋಣ, ಬೆಳೆಸೋಣ, ಮಕ್ಕಳನ್ನು ಪ್ರಬುದ್ಧರನ್ನಾಗಿ ಮಾಡೋಣ. ಇದು ಬೇಸಿಗೆ ರಜೆಯಲ್ಲಿ ಒಂದು ದಿನಕ್ಕೆ ಒಂದು ಶ್ಲೋಕ ಬಲವಂತವಾಗಿ ಕಲಿಸ್ಬೇಡಿ, ಅವ್ರು ಇಷ್ಟಪಟ್ಟು ಅವರೇ ಹೇಳುವ ಹಾಗೆ ಮಾಡಿ. ಹಾಗೆ ಕಲ್ತದನ್ನ ಮರೀತಾರೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಅವರು ಹೋಗ್ ಸ್ವಲ್ಪ ಆಟ ಆಡ್ತಿರುವಾಗ ಮಾಡ್ತಿರುವಾಗ ಅದನ್ನ ನೆನಪು ಮಾಡ್ಕೊಂತ ಬೈಹಾರ್ಟ್ ಹೇಳ್ಬೇಕು. ಬಟ್ ಮಕ್ಕಳ ಮೆಮೊರಿ ಪವರ್ ತುಂಬಾ ಚೆನ್ನಾಗಿರುತ್ತೆ, ಅವ್ರು ಖಂಡಿತ ಇದನ್ನೆಲ್ಲ ಕಲಿತಾರೆ. ಕಲ್ಸೋ ಸಾಮರ್ಥ್ಯ ನಿಮ್ಮಲ್ಲಿದೆ. ನಿಮಗ್ ಬೇಕಾಗಿರೋದು ಪೇಷನ್ಸ್, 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 ತಾಳ್ಮೆ, ತಾಳ್ಮೆ, ತಾಳ್ಮೆ. ನಿಮ್ಗೆ ಎಷ್ಟು ತಾಳ್ಮೆ ಇದೆಯೋ ಕಲ್ಸೋದಕ್ಕೆ ಅವ್ರು ಕೂಡ ಕಲಿತಾರೆ. ಆವಾಗ್ಲೇ ಗೊತ್ತಾಗತ್ ನೋಡಿ, ನೀವು ಕಲ್ಸೋದಕ್ಕೆ ನಿಂತಾಗ ಸ್ಕೂಲಲ್ಲಿ ಟೀಚರ್ಗಳ ಕಷ್ಟ ಎಷ್ಟಿರುತ್ತೆ ಅನ್ನೋದು. ಓಕೆ, ತಾಯಿ ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಓಕೆ, ನಿಮ್ಮ ಮಕ್ಕಳನ್ನ ಒಂದು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುವ ಜವಾಬ್ದಾರಿ ನಿಮ್ಮದಾಗಿರೋದ್ರಿಂದ ಈ ಸಣ್ಣ ಸಣ್ಣ ಸ್ಟೆಪ್ಗಳನ್ನ ನೀವು ತಗೊಳ್ಳಬೇಕು. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಮಕ್ಕಳಿಗೆ ಉಪಯೋಗವಾದಂತಹ ವಿಡಿಯೋದಲ್ಲಿ ಬರ್ತೀನಿ. ಆ ಪುಸ್ತಕ ಯಾವುದು ಅಂತ ಹೇಳಿ ಈಗ ವಿಡಿಯೋದ ಕೊನೆಯಲ್ಲಿ ನಾನು ನಿಮ್ಗೆ ಡಿಸ್ಪ್ಲೇ ತೋರಿಸ್ತೀನಿ. ಆ ಬುಕ್ ಅನ್ನ ನೀವು ಪರ್ಚೇಸ್ ಮಾಡಬಹುದು. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.